ಓಂ ಶಾಂತಿ. ದಿನಾಂಕ 21-3-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅಂತರ್ಮುಖಿಯಾಗಿ ನೆನಪಿನ ಅಭ್ಯಾಸ ಮಾಡಿ. ಆತ್ಮ ಅಭಿಮಾನಿ ಮತ್ತು ಪರಮಾತ್ಮ ಅಭಿಮಾನಿ ಎಷ್ಟು ಸಮಯ ಇರುತ್ತದೆ ಎಂಬುದನ್ನು ಪರಿಶೀಲನೆ ಮಾಡಿ. ಅಂತರ್ಮುಖಿಯಾಗಿ ನೆನಪಿನ ಅಭ್ಯಾಸ ಮಾಡಿ. ಆತ್ಮ ಅಭಿಮಾನಿ ಮತ್ತು ಪರಮಾತ್ಮ ಅಭಿಮಾನಿ ಎಷ್ಟು ಸಮಯ ಇರುತ್ತದೆ ಎಂಬುದನ್ನು ಪರಿಶೀಲನೆ ಮಾಡಿ. ಪ್ರಶ್ನೆ: ಯಾವ ಮಕ್ಕಳು ಏಕಾಂತದಲ್ಲಿ ಹೋಗಿ ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡುತ್ತಾರೆ, ಅವರ ಚಿಹ್ನೆಗಳೇನಾಗುತ್ತವೆ? ಯಾವ ಮಕ್ಕಳು ಏಕಾಂತದಲ್ಲಿ ಹೋಗಿ ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡುತ್ತಾರೆ, ಅವರ ಚಿಹ್ನೆಗಳೇನಾಗುತ್ತವೆ? ಉತ್ತರ: ಅವರ ಬಾಯಿಂದ ಎಂದಿಗೂ ಉಲ್ಟಾ ಸುಲ್ಟಾ ಮಾತು ಹೊರಬರುವುದಿಲ್ಲ. 2. ಪರಸ್ಪರದಲ್ಲಿ ಸಹೋದರ ಸಹೋದರನ ಪ್ರೀತಿ ಬಹಳ ಇರುತ್ತದೆ. ಸದಾ ಕ್ಷೀರಖಂಡವಾಗಿರುತ್ತಾರೆ. 3. ಧಾರಣೆ ಬಹಳ ಚೆನ್ನಾಗಿ ಆಗಿರುತ್ತದೆ. ಅವರಿಂದ ಯಾವುದೇ ವಿಕರ್ಮ ಆಗುವುದಿಲ್ಲ. 4. ಅವರ ದೃಷ್ಟಿ ಬಹಳ ಮಧುರವಾಗಿರುತ್ತದೆ. ಎಂದೂ ದೇಹ ಅಭಿಮಾನ ಬರುವುದಿಲ್ಲ. 5. ಯಾರೊಬ್ಬರಿಗೂ ದುಃಖ ಕೊಡುವುದಿಲ್ಲ.
ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ ಕೇವಲ ಆತ್ಮ ಎಂದು ಹೇಳುವುದರಿಂದ ಜೀವ ಅಂದರೆ ಶರೀರ ಬಿಟ್ಟು ಹೋಗುತ್ತದೆ. ಆದ್ದರಿಂದ ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆ ತಿಳಿಸುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದುಕೊಳ್ಳಬೇಕು. ನಾವು ಆತ್ಮಗಳಿಗೆ ತಂದೆಯಿಂದ ಈ ಜ್ಞಾನ ಸಿಗುತ್ತದೆ. ಮಕ್ಕಳು ದೇಹಿ ಅಭಿಮಾನಿಯಾಗಿ ಇರಬೇಕು. ಮಕ್ಕಳನ್ನು ಕರೆದೊಯ್ಯುವುದಕ್ಕಾಗಿಯೇ ತಂದೆ ಬಂದಿದ್ದಾರೆ. ಭಲೆ ಸತ್ಯುಗದಲ್ಲಿ ನೀವು ಆತ್ಮಾಭಿಮಾನಿ ಆಗುತ್ತೀರಿ, ಆದರೆ ಪರಮಾತ್ಮಾಭಿಮಾನಿ ಅಲ್ಲ. ಇಲ್ಲಿ ನೀವು ಆತ್ಮ ಅಭಿಮಾನಿಯೂ ಆಗುತ್ತೀರಿ, ಅಂದಹಾಗೆ ಪರಮಾತ್ಮ ಅಭಿಮಾನಿಯೂ ಆಗುತ್ತೀರಿ. ಅಂದರೆ ನಾವು ತಂದೆಯ ಸಂತಾನರಾಗಿದ್ದೇವೆ. ಇಲ್ಲಿಗೂ ಮತ್ತು ಅಲ್ಲಿಗೂ ಬಹಳ ಅಂತರ ಇದೆ. ಇಲ್ಲಿ ವಿದ್ಯಾಭ್ಯಾಸ ಇದೆ, ಅಲ್ಲಿ ಓದುವ ವಿಚಾರ ಇಲ್ಲ. ಇಲ್ಲಿ ಪ್ರತಿಯೊಬ್ಬರೂ ತನ್ನನ್ನು ಆತ್ಮನೆಂದು ತಿಳಿದು ಬಾಬಾ ನಮಗೆ ಓದಿಸುತ್ತಾರೆ ಎಂಬ ಈ ನಿಶ್ಚಯದಲ್ಲಿದ್ದು ಕೇಳಿದಾಗ ಬಹಳ ಚೆನ್ನಾಗಿ ಧಾರಣೆಯಾಗುತ್ತದೆ. ಆತ್ಮಾಭಿಮಾನಿ ಆಗುತ್ತಾ ಹೋಗುತ್ತಾರೆ. ಈ ಸ್ಥಿತಿಯಲ್ಲಿ ಸ್ಥಿತರಾಗುವ ಗುರಿ ಬಹಳ ದೊಡ್ಡದಾಗಿದೆ. ಕೇಳುವುದರಲ್ಲಿ ಬಹಳ ಸಹಜ ಅನಿಸುತ್ತದೆ. ನಾವು ಹೇಗೆ ತನ್ನನ್ನು ಆತ್ಮ ಹಾಗೂ ಅನ್ಯರನ್ನೂ ಸಹ ಆತ್ಮನೆಂದು ತಿಳಿದು ಮಾತನಾಡುತ್ತೇವೆ, ಎಂಬುದೇ ಅನುಭವವನ್ನು ಮಕ್ಕಳು ತಿಳಿಸಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ಭಲೆ ನಾನು ಈ ಶರೀರದಲ್ಲಿದ್ದೇನೆ, ಆದರೆ ನಾನು ಮಕ್ಕಳನ್ನು ಆತ್ಮನೆಂದೇ ತಿಳಿಯುತ್ತೇನೆ ಎಂಬ ಈ ಅಸಲಿ ಅಭ್ಯಾಸ ನನ್ನದಾಗಿದೆ. ಆತ್ಮಕ್ಕೆ ಓದಿಸುತ್ತೇನೆ. ಭಕ್ತಿ ಮಾರ್ಗದಲ್ಲಿಯೂ ಆತ್ಮ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದೆ. ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಪತಿತ ಆಗಿದೆ. ಈಗ ಪುನಃ ಆತ್ಮ ಪವಿತ್ರ ಆಗಬೇಕು. ಅದುವೇ ಎಲ್ಲಿಯವರೆಗೂ ತಂದೆಯನ್ನು ಪರಮಾತ್ಮನೆಂದು ತಿಳಿದುಕೊಂಡು ನೆನಪು ಮಾಡುವುದಿಲ್ಲವೆಂದರೆ ಹೇಗೆ ಪವಿತ್ರ ಆಗುತ್ತದೆ? ಇದರಲ್ಲಿ ಮಕ್ಕಳು ಬಹಳ ಅಂತರ್ಮುಖಿಯಾಗಿ ನೆನಪಿನ ಅಭ್ಯಾಸ ಮಾಡಬೇಕು. ಜ್ಞಾನ ಸಹಜ ಆಗಿದೆ. ಉಳಿದಂತೆ ನಾವಾತ್ಮ ಓದುತ್ತೇವೆ, ಬಾಬಾ ನಮಗೆ ಓದಿಸುತ್ತಾರೆ ಎಂಬ ಈ ನಿಶ್ಚಯ ಪರಿಪಕ್ವ ಆಗಿದ್ದರೆ ಧಾರಣೆಯೂ ಆಗುತ್ತದೆ ಮತ್ತು ಯಾವುದೇ ವಿಕರ್ಮವೂ ಆಗುವುದಿಲ್ಲ. ಈ ಸಮಯ ನಮ್ಮಿಂದ ಯಾವುದೇ ವಿಕರ್ಮ ಆಗುವುದಿಲ್ಲ ಎಂದಲ್ಲ. ವಿಕರ್ಮಜೀತರಂತೂ ಅಂತ್ಯದಲ್ಲಿ ಆಗುತ್ತಾರೆ. ಸಹೋದರ ಸಹೋದರನ ದೃಷ್ಟಿ ಬಹಳ ಮಧುರವಾಗಿ ಅಂದರೆ ಚೆನ್ನಾಗಿ ಇರುತ್ತದೆ. ಇದರಲ್ಲಿ ಎಂದಿಗೂ ದೇಹಾಭಿಮಾನ ಬರುವುದಿಲ್ಲ. ತಂದೆಯ ಜ್ಞಾನ ಬಹಳ ಆಳವಾಗಿದೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ಶ್ರೇಷ್ಠಾತಿ ಶ್ರೇಷ್ಠರಾಗಬೇಕೆಂದರೆ ಈ ಅಭ್ಯಾಸವನ್ನು ಒಳ್ಳೆಯ ರೀತಿ ಮಾಡಬೇಕಾಗುತ್ತದೆ. ಇದರ ಬಗ್ಗೆ ಚಿಂತನ ಮಂಥನ ಮಾಡಬೇಕಾಗುತ್ತದೆ. ಅಂತರ್ಮುಖಿಯಾಗುವುದಕ್ಕಾಗಿ ಏಕಾಂತವೂ ಬೇಕು. ಇಲ್ಲಿಯ ರೀತಿ ಏಕಾಂತ ಮನೆಯಲ್ಲಿಯೂ ಕೆಲಸ ವ್ಯವಹಾರದಲ್ಲಿಯೂ ಸಿಗುವುದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನೀವು ಈ ಅಭ್ಯಾಸವನ್ನು ಬಹಳ ಚೆನ್ನಾಗಿ ಮಾಡಲು ಸಾಧ್ಯವಿದೆ. ಆತ್ಮವನ್ನೇ ನೋಡಬೇಕಾಗುತ್ತದೆ. ತನ್ನನ್ನು ಸಹ ಆತ್ಮನೆಂದು ತಿಳಿಯುವ ಈ ಪ್ರಾಕ್ಟೀಸ್ ಇಲ್ಲಿ ಮಾಡುವುದರಿಂದ ಅಭ್ಯಾಸ ಆಗುತ್ತದೆ. ನಂತರ ಎಷ್ಟರ ಮಟ್ಟಿಗೆ ಆತ್ಮಾಭಿಮಾನಿ ಆಗಿದ್ದೇನೆ ಎಂದು ತನ್ನ ಚಾರ್ಟನ್ನಿಟ್ಟುಕೊಳ್ಳಬೇಕು. ಆತ್ಮನಿಗಷ್ಟೇ ನಾವು ತಿಳಿಸುತ್ತೇವೆ, ಅದರೊಂದಿಗೆ ಮಾತನಾಡುತ್ತೇವೆ. ಈ ಅಭ್ಯಾಸ ಬಹಳ ಚೆನ್ನಾಗಿ ಬೇಕು. ದೇಹಾಭಿಮಾನ ಬಿಟ್ಟು ಹೋಗಬೇಕು. ನಾವು ಆತ್ಮ ಅಭಿಮಾನಿಗಳಾಗಿ ಬಿಡಬೇಕು. ಧಾರಣೆ ಮಾಡುತ್ತಾ ಮಾಡಿಸುತ್ತಿರಬೇಕು ಎಂಬುದು ಸರಿಯಾದ ವಿಚಾರವಾಗಿದೆ ಎಂದು ಮಕ್ಕಳು ತಿಳಿದಿರಬೇಕು. ಪ್ರಯತ್ನಪಟ್ಟು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವ ಈ ಚಾರ್ಟ್ ಬಹಳ ಆಳವಾಗಿದೆ. ದೊಡ್ಡ ದೊಡ್ಡ ಮಹಾರಥಿಗಳು ಸಹ ತಿಳಿದಿರಬೇಕು. ಬಾಬಾ ಏನು ದಿನ ಪ್ರತಿದಿನ ವಿಚಾರ ಸಾಗರ ಮಂಥನ ಮಾಡಲು ವಿಷಯ ಕೊಡುತ್ತಾರೆ. ಇದಂತೂ ಬಹಳ ಉತ್ತಮ ಜ್ಞಾನ ಬಿಂದು ಆಗಿದೆ. ನಂತರ ಎಂದಿಗೂ ಸಹ ಬಾಯಿಂದ ಯಾವುದೇ ಉಲ್ಟಾ ಸುಲ್ಟಾ ಶಬ್ದ ಹೊರಬರುವುದಿಲ್ಲ. ಸಹೋದರ ಸಹೋದರರದ್ದು ಪರಸ್ಪರದಲ್ಲಿ ಬಹಳ ಪ್ರೀತಿಯಾಗುತ್ತದೆ. ನಾವೆಲ್ಲರೂ ಈಶ್ವರನ ಸಂತಾನರಾಗಿದ್ದೇವೆ.
ತಂದೆಯ ಮಹಿಮೆಯನ್ನಂತೂ ತಿಳಿದುಕೊಂಡೇ ಇದ್ದೀರಿ. ಶ್ರೀಕೃಷ್ಣನ ಮಹಿಮೆ ಬೇರೆ. ಆತನಿಗೆ ಸರ್ವಗುಣ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳುತ್ತಾರೆ. ಆದರೆ ಶ್ರೀಕೃಷ್ಣನ ಬಳಿ ಗುಣ ಎಲ್ಲಿಂದ ಬಂತು? ಭಲೆ ಅವರ ಮಹಿಮೆ ಬೇರೆ ಇದೆ, ಆದರೆ ಸರ್ವಗುಣ ಸಂಪನ್ನ ಆಗಿರುವುದು ಜ್ಞಾನಸಾಗರ ತಂದೆಯಿಂದಲೇ ತಾನೇ. ಅಂದ ಮೇಲೆ ತನ್ನ ಪರಿಶೀಲನೆಯನ್ನು ಹೆಚ್ಚು ಇಟ್ಟುಕೊಳ್ಳಬೇಕು. ಹೆಜ್ಜೆ ಹೆಜ್ಜೆಗೂ ಪೂರ್ಣ ಲೆಕ್ಕಪತ್ರವನ್ನು ತೆಗೆಯಬೇಕು. ವ್ಯಾಪಾರಿ ಜನರು ಇಡೀ ದಿನದ ಲೆಕ್ಕಾಚಾರವನ್ನು ರಾತ್ರಿಗೆ ಸಂಭಾಲನೆ ಮಾಡುತ್ತಾರೆ. ನಿಮ್ಮದು ಸಹ ವ್ಯಾಪಾರ ಆಗಿದೆ ಅಲ್ಲವೇ? ನಾನು ಎಲ್ಲರನ್ನೂ ಸಹೋದರ ಸಹೋದರ ಎಂದು ತಿಳಿದು ಮಾತನಾಡಿದಿನಾ? ಯಾರೊಬ್ಬರಿಗೂ ಸಹ ದುಃಖವನ್ನಂತೂ ಕೊಟ್ಟಿಲ್ಲವೇ ಎಂದು ರಾತ್ರಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ನಾವೆಲ್ಲ ಸಹೋದರರು ಕ್ಷೀರಸಾಗರದ ಕಡೆ ಹೋಗುತ್ತಿದ್ದೇವೆಂದು ನೀವು ತಿಳಿದಿದ್ದೀರಿ. ಇದು ವಿಷಯ ಸಾಗರ ಆಗಿದೆ. ನೀವೀಗ ರಾವಣ ರಾಜ್ಯದಲ್ಲಿಯೂ ಇಲ್ಲ, ರಾಮ ರಾಜ್ಯದಲ್ಲಿಯೂ ಇಲ್ಲ. ನೀವು ಮಧ್ಯದಲ್ಲಿದ್ದೀರಿ. ಅಂದ ಮೇಲೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಎಲ್ಲಿಯವರೆಗೆ ನನ್ನಲ್ಲಿ ಆ ಸಹೋದರ ಸಹೋದರನ ದೃಷ್ಟಿಯ ಸ್ಥಿತಿ ಇತ್ತು ಎಂಬುದನ್ನು ನೋಡಿಕೊಳ್ಳಬೇಕು. ನಾವೆಲ್ಲ ಆತ್ಮಗಳು ಪರಸ್ಪರದಲ್ಲಿ ಸಹೋದರ ಸಹೋದರರಾಗಿದ್ದೇವೆ. ನಾವು ಈ ಶರೀರದಿಂದ ಪಾತ್ರವನ್ನು ಅಭಿನಯಿಸುತ್ತೇವೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ನಾವು 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿದ್ದೇವೆ. ಈಗ ತಂದೆ ಬಂದಿದ್ದಾರೆ. ನನ್ನೊಬ್ಬನನ್ನು ನೆನಪು ಮಾಡಿ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಹೇಳುತ್ತಾರೆ. ಆತ್ಮ ಎಂದು ತಿಳಿಯುವುದರಿಂದ ಸಹೋದರತ್ವ ಆಗುತ್ತದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆಯ ಹೊರತಾಗಿ ಬೇರೆ ಯಾರದ್ದೇ ಪಾತ್ರ ಇಲ್ಲ. ಪ್ರೇರಣೆ ಇತ್ಯಾದಿಯ ವಿಚಾರ ಇಲ್ಲ. ಹೇಗೆ ಟೀಚರ್ ಕುಳಿತು ತಿಳಿಸುತ್ತಾರೆ, ಹಾಗೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇದು ಆಲೋಚನೆ ಮಾಡುವ ಮಾತಾಗಿದೆ. ಇದರಲ್ಲಿ ಸಮಯವನ್ನು ಕೊಡಬೇಕಾಗುತ್ತದೆ. ತಂದೆ ವ್ಯವಹಾರ ಇತ್ಯಾದಿ ಮಾಡುವುದಕ್ಕಾಗಿ ಅಂತೂ ಹೇಳಿಬಿಟ್ಟಿದ್ದಾರೆ. ಆದರೆ ನೆನಪಿನ ಯಾತ್ರೆ ಕೂಡ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿಯೂ ಸಹ ಸಮಯವನ್ನು ತೆಗೆಯಬೇಕು. ಎಲ್ಲರ ಸರ್ವಿಸ್ ಭಿನ್ನ ಭಿನ್ನ ಆಗಿದೆ. ಕೆಲವರು ಬಹಳ ಸಮಯವನ್ನು ತೆಗೆಯಲು ಸಾಧ್ಯವಿದೆ. ಇಲ್ಲಿ ಈ ರೀತಿ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಒಬ್ಬರು ಮತ್ತೊಬ್ಬರಿಗೆ ಸಹೋದರ ಸಹೋದರ ಎಂದು ತಿಳಿಯಬೇಕಾಗುತ್ತದೆ ಎಂದು ಮ್ಯಾಗಝಿನ್ನಲ್ಲಿಯೂ ಸಹ ಯುಕ್ತಿಯಿಂದ ಬರೆಯಬೇಕು. ತಂದೆ ಬಂದು ಎಲ್ಲ ಆತ್ಮಗಳಿಗೆ ಓದಿಸುತ್ತಾರೆ. ಆತ್ಮದಲ್ಲಿ ದೈವಿ ಗುಣದ ಸಂಸ್ಕಾರ ಈಗ ತುಂಬಬೇಕು. ಭಾರತದ ಪ್ರಾಚೀನ ಯೋಗ ಏನು ಎಂದು ಮನುಷ್ಯರು ಕೇಳುತ್ತಾರೆ. ನೀವು ತಿಳಿಸಲು ಸಾಧ್ಯವಿದೆ. ಆದರೆ ನೀವು ಈಗ ಬಹಳ ಕಡಿಮೆ ಮಂದಿ ಇದ್ದೀರಿ. ನಿಮ್ಮ ಹೆಸರು ಹೊರಬಂದಿಲ್ಲ.
ಈಶ್ವರ ಯೋಗವನ್ನು ಕಲಿಸುತ್ತಾರೆ. ಖಂಡಿತ ಅವರಿಗೆ ಮಕ್ಕಳು ಸಹ ಇರಬೇಕು ಎಂಬುದನ್ನು ತಿಳಿದುಕೊಳ್ಳಲೂಬಹುದು. ನಿರಾಕಾರ ತಂದೆ ಹೇಗೆ ಬಂದು ಓದಿಸುತ್ತಾರೆ ಎಂಬುದು ಯಾರೊಬ್ಬರಿಗೂ ಗೊತ್ತಿಲ್ಲ. ಅವರು ಸ್ವತಃವೇ ತಿಳಿಸುತ್ತಾರೆ, ನಾನು ಕಲ್ಪಕಲ್ಪ ಸಂಗಮಯುಗದಲ್ಲಿ ಬಂದು ನಾನು ಈ ರೀತಿ ಬರುತ್ತೇನೆಂದು ತಿಳಿಸುತ್ತೇನೆ. ಯಾರ ತನುವಿನಲ್ಲಿ ಬರುತ್ತೇನೆ, ಇದರಲ್ಲಿ ತಬ್ಬಿಬ್ಬಾಗುವ ಮಾತಿಲ್ಲ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಒಬ್ಬರಲ್ಲಿಯೇ ಬರುತ್ತೇನೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಸ್ಥಾಪನೆ. ಮೊಟ್ಟಮೊದಲು ಅವರು ಅಚ್ಚುಮೆಚ್ಚಿನ ಮಗನಾಗುತ್ತಾರೆ. ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ನಂತರ ಅವರೇ ಮೊದಲ ನಂಬರ್ನಲ್ಲಿ ಬರುತ್ತಾರೆ. ಈ ಚಿತ್ರದ ಮೇಲೆ ತಿಳಿಸುವುದು ಬಹಳ ಚೆನ್ನಾಗಿದೆ. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ ಹೇಗೆ ಆಗುತ್ತಾರೆ ಎಂಬುದನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಿಳಿಸುವುದಕ್ಕೆ ಯುಕ್ತಿ ಬೇಕು. ಬಾಬಾ ಹೇಗೆ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ, ಹೇಗೆ ಚಕ್ರ ತಿರುಗುತ್ತದೆ ಎಂಬುದನ್ನು ಈಗ ನೀವು ತಿಳಿದಿದ್ದೀರಿ. ಈ ವಿಚಾರಗಳನ್ನು ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಹೀಗೆಲ್ಲ ಯುಕ್ತಿಯಿಂದ ಬರೆಯಿರಿ. ಯಥಾರ್ಥ ಯೋಗವನ್ನು ಯಾರು ಕಲಿಸುವುದಕ್ಕೆ ಸಾಧ್ಯ ಎಂಬುದು ಗೊತ್ತಾದರೆ ನಿಮ್ಮ ಬಳಿ ಸಾಕಷ್ಟು ಮಂದಿ ಬರುತ್ತಾರೆ. ಇಷ್ಟು ದೊಡ್ಡ ಆಶ್ರಮ ಏನಿದೆ ಎಲ್ಲವೂ ಅಲುಗಾಡಲು ತೊಡಗುತ್ತದೆ. ಇದು ಕೊನೆಯಲ್ಲಿ ಆಗುವುದಿದೆ. ಅನಂತರ ಇಷ್ಟೆಲ್ಲ ಸಂಸ್ಥೆಗಳು ಭಕ್ತಿ ಮಾರ್ಗದ್ದಾಗಿದೆ, ಜ್ಞಾನ ಮಾರ್ಗದ್ದು ಒಂದೂ ಇಲ್ಲ ಎಂದು ಆಶ್ಚರ್ಯಪಟ್ಟಾಗಲೇ ನಿಮ್ಮ ವಿಜಯ ಆಗುತ್ತದೆ. ಇದನ್ನು ಸಹ ನೀವು ಪ್ರತಿ 5000 ವರ್ಷದ ನಂತರ ತಂದೆ ಬಂದಾಗ ತಿಳಿದುಕೊಳ್ಳುತ್ತೀರಿ. ತಂದೆಯ ಮೂಲಕ ನೀವು ಕಲಿಯುತ್ತಿದ್ದೀರಿ, ಅನ್ಯರಿಗೂ ಕಲಿಸುತ್ತೀರಿ. ಹೇಗೆ ಯಾರಿಗಾದರೂ ಬರವಣಿಗೆಯಲ್ಲಿ ತಿಳಿಸುವುದು? ಈ ಎಲ್ಲ ಕಲ್ಪಕಲ್ಪ ಯುಕ್ತಿಗಳು ಹೊರತರುತ್ತಿದ್ದಾರೆ, ಅದು ಅನೇಕರಿಗೆ ಗೊತ್ತಾಗುತ್ತದೆ. ತಂದೆಯ ಹೊರತಾಗಿ ಒಂದು ಧರ್ಮದ ಸ್ಥಾಪನೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಆ ಕಡೆ ರಾವಣ ಇದ್ದಾನೆ, ಈ ಕಡೆ ರಾಮನಿದ್ದಾರೆ. ರಾವಣನ ಮೇಲೆ ನೀವು ಜಯಗಳಿಸುತ್ತೀರಿ. ಅವರೆಲ್ಲ ರಾವಣ ಸಂಪ್ರದಾಯದವರಾಗಿದ್ದಾರೆ. ನೀವು ಈಶ್ವರೀಯ ಸಂಪ್ರದಾಯದವರು ಬಹಳ ಕಡಿಮೆ ಮಂದಿ ಇದ್ದೀರಿ. ಭಕ್ತಿಯದ್ದು ಎಷ್ಟೊಂದು ತೋರ್ಪಡಿಕೆ ಇದೆ. ಎಲ್ಲೆಲ್ಲಿ ನೀರಿದೆ ಅಲ್ಲಿ ಮೇಳ ನಡೆಯುತ್ತದೆ. ಎಷ್ಟೊಂದು ಖರ್ಚು ಮಾಡುತ್ತಾರೆ, ಎಷ್ಟೊಂದು ಮುಳುಗಿ ಏಳುತ್ತಾರೆ. ಇಲ್ಲಂತೂ ಆ ರೀತಿ ವಿಚಾರ ಇಲ್ಲ. ಮತ್ತೂ ಸಹ ತಂದೆ ಹೇಳುತ್ತಾರೆ, ಆಶ್ಚರ್ಯವಾಗಿ ನನ್ನನ್ನು ಗುರುತಿಸುತ್ತಾರೆ, ನನ್ನಿಂದ ಕೇಳುತ್ತಾರೆ, ತಿಳಿಸುತ್ತಾರೆ, ಪವಿತ್ರರಾಗಿಯೂ ಇರುತ್ತಾರೆ. ಮತ್ತೂ ಸಹ ಅಹೋ ಮಾಯೆ ನಿನ್ನ ಮೂಲಕ ಸೋಲನ್ನು ಅನುಭವಿಸುತ್ತಾರೆ. ಕಲ್ಪಕಲ್ಪ ಈ ರೀತಿ ಆಗುತ್ತದೆ. ಸೋಲನ್ನು ಅನುಭವಿಸಬೇಕಾಗುತ್ತದೆ. ಮಾಯೆಯ ಜೊತೆಗಿನ ಯುದ್ಧ ಇದೆ. ಮಾಯೆಯದ್ದು ಸಹ ಪ್ರಭಾವ ಇದೆ.
ಭಕ್ತಿಯಂತೂ ಅಲುಗಾಡಲೇಬೇಕು. ಅರ್ಧ ಕಲ್ಪ ನೀವು ಪ್ರಾರಬ್ಧವನ್ನು ಭೋಗಿಸುತ್ತೀರಿ. ಅನಂತರ ರಾವಣ ರಾಜ್ಯದಿಂದ ಭಕ್ತಿ ಶುರುವಾಗುತ್ತದೆ. ವಿಕಾರದಲ್ಲಿ ಹೋಗುತ್ತಾರೆ. ಅನಂತರ ದೇವತೆಯಂತೂ ಇರುವುದಿಲ್ಲ ಎಂಬ ಅವರ ಚಿಹ್ನೆಗಳೂ ಸಹ ಕಾಯಂ ಆಗಿದೆ. ಹೇಗೆ ವಿಕಾರಿಯಾಗುತ್ತಾರೆ ಎಂಬುದನ್ನು ಜಗತ್ತಿನಲ್ಲಿ ಯಾರೂ ತಿಳಿದಿಲ್ಲ. ವಾಮ ಮಾರ್ಗದಲ್ಲಿ ಹೋದರು ಎಂದು ಶಾಸ್ತ್ರಗಳಲ್ಲಿ ಬರೆದು ಬಿಟ್ಟಿದ್ದಾರೆ. ಯಾವಾಗ ಹೋದರು ಇದನ್ನು ಸಹ ತಿಳಿದಿಲ್ಲ. ಈ ಎಲ್ಲ ವಿಚಾರಗಳು ಚೆನ್ನಾಗಿ ತಿಳಿಯುವಂಥದ್ದು ಹಾಗೂ ತಿಳಿಸುವಂಥದ್ದಾಗಿದೆ. ನಿಶ್ಚಯ ಬುದ್ಧಿ ಆದಾಗಲೇ ತಿಳಿಯುತ್ತಾರೆ. ಅವರಿಗೆ ಆಕರ್ಷಣೆ ಆಗುತ್ತದೆ. ಅಂತಹ ತಂದೆಯೊಂದಿಗೆ ನಮಗೆ ಮಿಲನ ಮಾಡಿಸಿ ಎಂದು ಹೇಳುತ್ತಾರೆ. ಆದರೆ ಮನೆಗೆ ಹೋದ ನಂತರ ಆ ನಶೆ ಇರುತ್ತದೆಯೇ, ನಿಶ್ಚಯ ಬುದ್ಧಿ ಇರುತ್ತದೆ ಎಂಬುದನ್ನು ಮೊದಲು ನೋಡಿಕೊಳ್ಳಿ. ಬಲೆ ನೆನಪು ಸತಾಯಿಸಲಿ, ಪತ್ರವನ್ನು ಬರೆಯುತ್ತಿರಲಿ. ತಾವು ನಮ್ಮ ಸತ್ಯ ಬಾಬಾ ಆಗಿದ್ದೀರಿ. ತಮ್ಮಿಂದ ಶ್ರೇಷ್ಠ ಆಸ್ತಿ ಸಿಗುತ್ತದೆ. ನಿಮ್ಮೊಂದಿಗೆ ಮಿಲನ ಮಾಡದ ಹೊರತು ನಾವು ಇರಲು ಸಾಧ್ಯವಿಲ್ಲ. ನಿಶ್ಚಿತಾರ್ಥದ ನಂತರ ಮಿಲನ ಆಗುತ್ತದೆ. ನಿಶ್ಚಿತಾರ್ಥದ ನಂತರ ತವಕಿಸುತ್ತದೆ. ನಮ್ಮ ಪಾರಲೌಕಿಕ ತಂದೆ, ಶಿಕ್ಷಕ, ಪ್ರಿಯತಮ ಇತ್ಯಾದಿ ಎಲ್ಲವೂ ಆಗಿದ್ದಾರೆಂದು ನೀವು ತಿಳಿದಿದ್ದೀರಿ. ಬೇರೆಲ್ಲರಿಂದ ದುಃಖ ಸಿಗುತ್ತದೆ. ಅದರ ಪ್ರತಿಫಲದಲ್ಲಿ ತಂದೆ ಸುಖ ಕೊಡುತ್ತಾರೆ. ಅಲ್ಲಿಯೂ ಸಹ ಎಲ್ಲರೂ ಸುಖ ಕೊಡುತ್ತಾರೆ. ಈ ಸಮಯದಲ್ಲಿ ನೀವು ಸುಖದ ಸಂಬಂಧದಲ್ಲಿ ಬಂಧಿತರಾಗುತ್ತಿದ್ದೀರಿ. ಇದು ಪುರುಷೋತ್ತಮರಾಗಲು ಪುರುಷೋತ್ತಮ ಯುಗ ಆಗಿದೆ. ಮೂಲ ವಿಚಾರ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಬೇಕು. ನೆನಪಿನಿಂದ ಖುಷಿಯ ನಶೆ ಏರುತ್ತದೆ. ನಾವು ಎಲ್ಲರಿಗಿಂತ ಹೆಚ್ಚು ಭಕ್ತಿ ಮಾಡಿದ್ದೇವೆ, ಬಹಳ ಪೆಟ್ಟು ತಿಂದಿದ್ದೇವೆ. ಈಗ ಮರಳಿ ಕರೆದೊಯ್ಯುವುದಕ್ಕಾಗಿ ತಂದೆ ಬಂದಿದ್ದಾರೆ ಅಂದ ಮೇಲೆ ಖಂಡಿತ ಪವಿತ್ರರಾಗಬೇಕು, ದೈವಿ ಗುಣ ಧಾರಣೆ ಮಾಡಿಕೊಳ್ಳಬೇಕು. ಇಡೀ ದಿನದಲ್ಲಿ ಎಷ್ಟು ಜನರಿಗೆ ತಂದೆಯ ಪರಿಚಯ ಕೊಟ್ಟೆ ಎಂದು ಲೆಕ್ಕಪತ್ರವನ್ನು ನೀಡಬೇಕು. ತಂದೆಯ ಪರಿಚಯ ಕೊಡದ ವಿನಃ ಸುಖ ಬರುವುದಿಲ್ಲ, ತವಕಿಸುತ್ತಿರುತ್ತದೆ. ಯಜ್ಞದಲ್ಲಿ ಬಹಳ ವಿಘ್ನವೂ ಬರುತ್ತದೆ, ಏಟನ್ನು ತಿನ್ನುತ್ತಾರೆ. ಬೇರೆ ಯಾವುದೇ ಸತ್ಸಂಗದಲ್ಲಿ ಪವಿತ್ರತೆಯ ಮಾತಿಲ್ಲ. ಇಲ್ಲಿ ನೀವು ಪವಿತ್ರರಾಗುತ್ತೀರೆಂದರೆ ಅಸುರ ಜನರು ವಿಘ್ನವನ್ನಾಕುತ್ತಾರೆ. ಪಾವನರಾಗಿ ಮನೆಗೆ ಹೋಗಬೇಕು. ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಯುದ್ಧದ ಮೈದಾನದಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗುತ್ತಾರೆಂದು ಹೇಳುತ್ತಾರೆ. ಆದ್ದರಿಂದ ಖುಷಿಯಿಂದ ಯುದ್ಧಕ್ಕೆ ಹೋಗುತ್ತಾರೆ. ನಿಮ್ಮ ಬಳಿ ಕಮಾಂಡರ್, ಮೇಜರ್, ಸಿಪಾಯಿ ಇತ್ಯಾದಿ ಎಲ್ಲೆಲ್ಲಿಂದ ಬರುತ್ತಾರೆ? ಸ್ವರ್ಗಕ್ಕೆ ಹೇಗೆ ಹೋಗುತ್ತಾರೆ?
ಯುದ್ಧದ ಮೈದಾನದಲ್ಲಿ ಮಿತ್ರ ಸಂಬಂಧಿಕರ ನೆನಪು ಬರುತ್ತದೆ. ಎಲ್ಲರೂ ಮರಳಿ ಹೋಗಬೇಕೆಂದು ಈಗ ತಂದೆ ತಿಳಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ, ಸಹೋದರ ಸಹೋದರ ಎಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ. ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೋ ಅಷ್ಟೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಆ ಜನರು ನಾವು ಸಹೋದರ ಸಹೋದರ ಆಗಿದ್ದೇವೆಂದು ಹೇಳುತ್ತಾರೆ. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ, ತಂದೆಯನ್ನೇ ತಿಳಿದುಕೊಂಡಿಲ್ಲ. ನಾವು ನಿಷ್ಕಾಮ ಸೇವೆ ಮಾಡುತ್ತೇವೆ, ನಮಗೆ ಫಲದ ಇಚ್ಛೆ ಇಲ್ಲ ಎಂದು ಜನರು ತಿಳಿಯುತ್ತಾರೆ. ಆದರೆ ಫಲವಂತೂ ಖಂಡಿತ ಸಿಗಬೇಕು. ನಿಷ್ಕಾಮ ಸೇವೆಯನ್ನಂತೂ ಒಬ್ಬ ತಂದೆಯೇ ಮಾಡುತ್ತಾರೆ. ಮಕ್ಕಳಿಗೆ ತಿಳಿದಿದೆ, ತಂದೆಯದ್ದೂ ಎಷ್ಟೊಂದು ನಿಂದನೆ ಮಾಡಿದ್ದಾರೆ, ದೇವತೆಗಳದ್ದೂ ಸಹ ನಿಂದನೆ ಮಾಡಿದ್ದಾರೆ. ಈಗ ದೇವತೆಗಳು ಯಾರದ್ದೇ ಹಿಂಸೆಯನ್ನಂತೂ ಮಾಡಲು ಸಾಧ್ಯವಿಲ್ಲ. ಇಲ್ಲಂತೂ ನೀವು ಡಬಲ್ ಅಹಿಂಸಕರಾಗುತ್ತೀರಿ. ಕಾಮ ಕಟಾರಿಯನ್ನು ನಡೆಸಬಾರದು, ಕ್ರೋಧವನ್ನು ಮಾಡಬಾರದು. ಕ್ರೋಧ ಸಹ ಬಹಳ ದೊಡ್ಡ ವಿಕಾರ ಆಗಿದೆ. ಮಕ್ಕಳ ಮೇಲೆ ಬಹಳ ಕ್ರೋಧ ಮಾಡಿದೆವು ಎಂದು ಹೇಳುತ್ತಾರೆ. ತಂದೆ ತಿಳಿಸುತ್ತಾರೆ, ಕೆನ್ನೆಗೆ ಹೊಡೆಯೋದು ಇತ್ಯಾದಿಯನ್ನು ಎಂದಿಗೂ ಮಾಡಬಾರದು. ಅವರೂ ಸಹ ಸಹೋದರನಾಗಿದ್ದಾರೆ, ಅವರಲ್ಲಿಯೂ ಆತ್ಮ ಇದೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಇದು ಮಗು ಅಲ್ಲ, ಆದರೆ ನಿಮ್ಮ ಚಿಕ್ಕ ಸಹೋದರನಾಗಿದೆ. ಆತ್ಮನೆಂದು ತಿಳಿಯಬೇಕು. ಚಿಕ್ಕ ಸಹೋದರನಿಗೆ ಹೊಡೆಯಬಾರದು. ಆದ್ದರಿಂದ ಶ್ರೀಕೃಷ್ಣನಿಗಾಗಿ ತೋರಿಸುತ್ತಾರೆ, ಹಗ್ಗದಲ್ಲಿ ಬಂಧಿಸಿದರೆಂದು. ವಾಸ್ತವದಲ್ಲಿ ಇಂತಹ ವಿಚಾರ ಇಲ್ಲ. ಇದು ಭಿನ್ನ ಭಿನ್ನ ಶಿಕ್ಷಣಗಳಾಗಿವೆ. ಉಳಿದಂತೆ ಶ್ರೀಕೃಷ್ಣ ಬೆಣ್ಣೆಯನ್ನು ಕದಿಯುವುದಕ್ಕೆ ಏನಿತ್ತು? ಆತ ಕಳ್ಳತನ ಮಾಡಿದನೆಂದು ಉಲ್ಟಾ ಮಹಿಮೆಯನ್ನು ಮಾಡುತ್ತಾರೆ. ನೀವು ಸುಲ್ಟಾ ಮಹಿಮೆಯನ್ನು ಮಾಡುತ್ತೀರಿ. ನೀವು ಹೇಳುತ್ತೀರಿ, ಆತನಂತೂ ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ ಆಗಿದ್ದಾನೆ. ಆದರೆ ಈ ನಿಂದನೆಯದ್ದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ತಂದೆ ಬಂದು ಸತೋಪ್ರಧಾನ ಮಾಡುತ್ತಾರೆ. ಓದಿಸುವಂಥವರು ಪಾರಲೌಕಿಕ ತಂದೆಯಾಗಿದ್ದಾರೆ. ಅವರ ಮತದಂತೆ ನಡೆಯಬೇಕು. ಕಠಿಣಾತಿ ಕಠಿಣ ವಿಷಯ ಇದಾಗಿದೆ. ನೀವು ಎಷ್ಟು ಶ್ರೇಷ್ಠ ಪದವಿಯನ್ನು ಸಹ ಹೊಂದುತ್ತೀರಿ. ಒಂದು ವೇಳೆ ಸಹಜವಾದರೆ ಎಲ್ಲರೂ ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ಇದರಲ್ಲಿ ಬಹಳ ಶ್ರಮ ಇದೆ. ದೇಹಾಭಿಮಾನ ಬರುವುದರಿಂದ ವಿಕರ್ಮ ಆಗುತ್ತದೆ. ಆದ್ದರಿಂದ ಮುಟ್ಟಿದರೆ ಮುನಿಯ ಉದಾಹರಣೆ ಇದೆ. ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಎದ್ದು ನಿಲ್ಲುತ್ತೀರಿ. ಮರೆಯುವುದರಿಂದ ಏನಾದರೊಂದು ತಪ್ಪು ಆಗುತ್ತದೆ. ಪದವಿಯೂ ಸಹ ಕಡಿಮೆ ಆಗುತ್ತದೆ. ಎಲ್ಲರಿಗೂ ಶಿಕ್ಷಣವನ್ನಂತೂ ಕೊಡಲಾಗಿದೆ.
ನಂತರ ಅದರ ಗೀತೆ ಮಾಡಲಾಗಿದೆ. ಮನುಷ್ಯನಿಗೆ ಭಯಪಡಿಸಲೆಂದು ಗರುಡ ಪುರಾಣದಲ್ಲಿ ರೋಚಕ ವಿಚಾರಗಳನ್ನು ಬರೆದಿಟ್ಟಿದ್ದಾರೆ. ರಾವಣ ರಾಜ್ಯದಲ್ಲಿ ಪಾಪವಂತೂ ಆಗುತ್ತಲೇ ಇದೆ. ಏಕೆಂದರೆ ಇರುವುದೇ ಮುಳ್ಳುಗಳ ಕಾಡು. ತಂದೆ ಹೇಳುತ್ತಾರೆ, ದೃಷ್ಟಿಯನ್ನು ಸಹ ಬದಲಾಯಿಸಿಕೊಳ್ಳಬೇಕು. ಬಹಳ ಸಮಯದಿಂದ ಮುಳುಗಿರುವುದರಿಂದ ಶರೀರದ ಕಡೆ ಪ್ರೀತಿ ಹೊರಟು ಹೋಗುತ್ತದೆ. ವಿನಾಶಿ ವಸ್ತುವಿನೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳುವುದರಿಂದ ಲಾಭವಾದರೂ ಏನಿದೆ? ಅವಿನಾಶಿಯೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳುವುದರಿಂದ ಅವಿನಾಶಿಯಾಗುತ್ತಾರೆ. ಮಕ್ಕಳಿಗೆ ಇದೇ ನಿರ್ದೇಶನ ಇದೆ. ಏಳುತ್ತಾ ಕೂರುತ್ತಾ ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. 1. ಶರೀರ ವಿನಾಶಿಯಾಗಿದೆ. ಅದರಿಂದ ಪ್ರೀತಿಯನ್ನು ತೆಗೆದು ಅವಿನಾಶಿ ಆತ್ಮನೊಂದಿಗೆ ಪ್ರೀತಿ ಇಟ್ಟುಕೊಳ್ಳಬೇಕು. ಅವಿನಾಶಿ ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಸಹೋದರ ಸಹೋದರ ಆಗಿದೆ. ನಾವು ಸಹೋದರನೊಂದಿಗೆ ಮಾತನಾಡುತ್ತೇವೆ ಎಂಬ ಈ ಅಭ್ಯಾಸ ಮಾಡಬೇಕು. 2. ವಿಚಾರ ಸಾಗರ ಮಂಥನ ಮಾಡಿ ಆ ರೀತಿ ತನ್ನ ಸ್ಥಿತಿ ಮಾಡಿಕೊಳ್ಳಬೇಕು. ಯಾವುದರಿಂದ ಬಾಯಿಂದ ಎಂದಿಗೂ ಯಾವುದೇ ಉಲ್ಟ ಸುಲ್ಟ ಮಾತು ಹೊರಬರದಿರಲಿ. ಹೆಜ್ಜೆ ಹೆಜ್ಜೆಗೂ ತನ್ನ ಲೆಕ್ಕಪತ್ರವನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ವರದಾನ: ನಿಮಿತ್ತ ಮತ್ತು ನಿರ್ಮಾಣ ಭಾವದಿಂದ ಸೇವೆ ಮಾಡುವಂಥ ಶ್ರೇಷ್ಠ ಸಫಲತಾ ಮೂರ್ತಿಯಾಗಿರಿ. ನಿಮಿತ್ತ ಮತ್ತು ನಿರ್ಮಾಣ ಭಾವದಿಂದ ಸೇವೆ ಮಾಡುವಂಥ ಶ್ರೇಷ್ಠ ಸಫಲತಾ ಮೂರ್ತಿಯಾಗಿರಿ. ಸೇವಾಧಾರಿ ಅಂದರೆ ಸದಾ ತಂದೆ ಸಮಾನ ನಿಮಿತ್ತರಾಗುವವರು ಮತ್ತು ನಿರ್ಮಾಣರಾಗುವವರು. ನಿರ್ಮಾಣತೆಯೇ ಶ್ರೇಷ್ಠ ಸಫಲತೆಯ ಸಾಧನ ಆಗಿದೆ. ಯಾವುದೇ ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನಮ್ರತ ಭಾವ ಮತ್ತು ನಿಮಿತ್ತ ಭಾವವನ್ನು ಧಾರಣೆ ಮಾಡಿಕೊಳ್ಳಿ. ಇದರಿಂದ ಸೇವೆಯಲ್ಲಿ ಸದಾ ಮೌಜಿನ ಅನುಭವ ಮಾಡುತ್ತೀರಿ. ಸೇವೆಯಲ್ಲಿ ಎಂದಿಗೂ ಸುಸ್ತು ಆಗುವುದಿಲ್ಲ. ಯಾವುದೇ ಸೇವೆ ಸಿಗಲಿ, ಆದರೆ ಈ ಎರಡು ವಿಶೇಷತೆಗಳಿಂದ ಸಫಲತೆಯನ್ನು ಪಡೆಯುತ್ತಾ ಸಫಲತಾ ಸ್ವರೂಪರಾಗುತ್ತೀರಿ. ಸ್ಲೋಗನ್: ಕ್ಷಣದಲ್ಲಿ ವಿಧೇಯಿಯಾಗುವ ಅಭ್ಯಾಸ ಇದ್ದರೆ ಸೂರ್ಯವಂಶಿಯಲ್ಲಿ ಬರುತ್ತಾರೆ. ಕ್ಷಣದಲ್ಲಿ ವಿಧೇಯಿಯಾಗುವ ಅಭ್ಯಾಸ ಇದ್ದರೆ ಸೂರ್ಯವಂಶಿಯಲ್ಲಿ ಬರುತ್ತಾರೆ.
ಓಂ ಶಾಂತಿ.